ಇದು Karunada Kampu YouTube channel. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಫಣಿವೇಣಿ ಭಂಡಾರಿ. Karunada Kampu ಚಾನೆಲ್ಗೆ ಇನ್ನೊಮ್ಮೆ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮಂತ್ರ ಫಾರ್ ಚೇಂಜ್ ಇವರ ಒಂದು ಸಹಭಾಗಿತ್ವದಲ್ಲಿ ಶಿಕ್ಷಣ ಇಲಾಖೆಯ ಒಂದು ವಿಶಿಷ್ಟ ವಿನೂತನ ಕಾರ್ಯಕ್ರಮ, ಅದುವೇ ಪ್ರಗತಿಯ ಹೆಜ್ಜೆ. ವಿದ್ಯಾದೀಪ ಅನ್ನುವ ಯೋಜನೆಯ ಅಡಿಯಲ್ಲಿ ನಡೆಸಲ್ಪಡುವಂಥ ಈ ಒಂದು ಪ್ರಗತಿಯ ಹೆಜ್ಜೆ, ಇದರ ಒಂದು ರೂಪರೇಷೆ ಹೇಗಿದೆ ಅಂತ ಹೇಳಿದ್ರೆ, ವರ್ಷ ಪೂರ್ತಿ ಪ್ರತಿಯೊಂದು ಶಾಲೆಗಳಲ್ಲಿ ನಡೆಸಲ್ಪಡುವಂತಹ ಒಂದು ಮೂರು ಕಾರ್ಯಕ್ರಮಗಳು ಯಾವ್ಯಾವುದು ಅಂತ ಹೇಳಿದ್ರೆ, ಬೆಳಗಿನ ಪ್ರಾರ್ಥನಾ ಅವಧಿಯ ಚಟುವಟಿಕೆ, ಜೊತೆಗೆ FLN foundational literacy ಮತ್ತು ನ್ಯೂಮರಸಿ, ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ, ಹಾಗೆಯೇ ಪೋಷಕರ ಸಭೆಗಳು. ಈ ಮೂರನ್ನು ಪ್ರತಿಯೊಂದು ಶಾಲೆಗಳು ಯಾವ ರೀತಿ ತಮ್ಮ ತಮ್ಮ ಹಂತದಲ್ಲಿ ಇಂಪ್ಲಿಮೆಂಟೇಷನ್ ಅಥವಾ ಶಾಲೆಯಲ್ಲಿ ಯಾವ ರೀತಿ ಅದನ್ನು ಅಳವಡಿಸ್ಕೊಂಡಿದೆ, ಅವುಗಳಲ್ಲಿ ಆ ಎಲ್ಲ ಶಾಲೆಗಳನ್ನು ಸೇರಿಸಿ ಕ್ಲಸ್ಟರ್ ಹಂತದಲ್ಲಿ ಒಮ್ಮೆ ಒಂದು ಸ್ಪರ್ಧೆಯನ್ನು ನಡೆಸಲಾಗುತ್ತೆ. ಆ ಒಂದು ಕ್ಲಸ್ಟರ್ ಹಂತದಲ್ಲಿ ಗೆದ್ದು ಬಂದಂತಹ ಶಾಲೆ ಮುಂದೆ ಬ್ಲಾಕ್ ಲೆವೆಲ್ ಅಥವಾ ತಾಲೂಕು ಲೆವೆಲ್ಗೆ ಬಂದು ಅಲ್ಲಿಯ ಎಲ್ಲ ಕ್ಲಸ್ಟರ್ಗಳಿಂದ ಗೆದ್ದು ಬಂದಂತಹ ಶಾಲೆಗಳೊಂದಿಗೆ ಸ್ಪರ್ಧೆಗೆ ಇಳಿಯುತ್ತೆ. ಹಾಗೆಯೇ ಇದು ಹಾಗೇನೆ ಮುಂದುವರಿದು ಬ್ಲಾಕ್, ಅದೇ ರೀತಿ ಜಿಲ್ಲಾ ಹಂತ, ಅದೇ ರೀತಿ ರಾಜ್ಯ ಹಂತದವರೆಗೆ ನಡ್ಕೊಂಡು ಹೋಗುತ್ತೆ. ಇಲ್ಲಿ ಕೇವಲ ಉದ್ದೇಶ ಇಷ್ಟೇ, ಈ ಒಂದು ಶೈಕ್ಷಣಿಕ ಕಾರ್ಯಕ್ರಮಗಳು ಶಾಲೆಗೆ ಎಷ್ಟು ಮಟ್ಟಿಗೆ ಒಂದು ಉಪಯೋಗ ಆಗಿದೆ, ಅದರ ಸಾಧಕ ಬಾಧಕಗಳೇನು, ಅದರಿಂದ ವಿದ್ಯಾರ್ಥಿಗಳಿಗೆ ಆದ ಪ್ರಯೋಜನಗಳೇನು, ಇವೆಲ್ಲವುಗಳ ರೂಪರೇಷೆಯನ್ನು ಕೊಡೋದಕ್ಕೆ ಒಂದು ಒಳ್ಳೆಯ ವೇದಿಕೆ ಈ ಒಂದು ಪ್ರಗತಿಯ ಹೆಜ್ಜೆ. ಹಾಗಿದ್ರೆ ಈ ಪ್ರಗತಿಯ ಹೆಜ್ಜೆ ತಯಾರಿ ಹೇಗಿರುತ್ತೆ, ಯಾವ ರೀತಿ ಪ್ರೆಸೆಂಟೇಷನ್ ಅಥವಾ ಯಾವ ರೀತಿ ಅದನ್ನು ಆ ಕಾರ್ಯಕ್ರಮಕ್ಕಾಗಿ ಪ್ರತಿಯೊಂದು ಶಾಲೆಯ ಶಿಕ್ಷಕರು ಹೇಗೆ ತಯಾರಿಗಳನ್ನು ಮಾಡ್ಕೊಂಡು ಬರ್ತಾರೆ, ಯಾವ ರೀತಿ ಅದನ್ನು ಪ್ರೆಸೆಂಟೇಷನ್ ಮಾಡ್ತಾರೆ, ಇವೆಲ್ಲವುಗಳ ಒಂದು ಚಿತ್ರಣವನ್ನು ನಾನು ನಿಮಗಾಗಿ ತಗೊಬಂದಿದ್ದೀನಿ. ಇದು ಬೆಂಗಳೂರು ದಕ್ಷಿಣ ವಲಯ ಒಂದರ ಬ್ಲಾಕ್ ಲೆವೆಲ್ ಅಥವಾ ತಾಲೂಕು ಲೆವೆಲಲ್ಲಿ ನಡೆದಂತಹ ಪ್ರಗತಿಯ ಹೆಜ್ಜೆಯ ಒಂದು ಸುಂದರವಾದಂತಹ ಚಿತ್ರಣ ತಮ್ಮ ಮುಂದೆ. ಯಾಕೆ ತಡ, ಬನ್ನಿ ನೇರವಾಗಿ ನಾವಿವತ್ತು ತಾಲೂಕಾ ಲೆವೆಲ್ನ ಪ್ರಗತಿಯ ಹೆಜ್ಜೆ ಮಂತ್ರ ಫಾರ್ ಚೇಂಜ್ ವಿತ್ ಶಿಕ್ಷಣ ಇಲಾಖೆಯ ಸಹಭಾಗಿತ್ವದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಕರ್ಕೊಂಡು.
ನೀವು ಅಷ್ಟು ಇಷ್ಟಪಡೋದು
Hi ma'am. ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆ ಜೊತೆಗೆ ಮಂತ್ರ ಫಾರ್ ಚೇಂಜ್ ಇವರ ಸಹಭಾಗಿತ್ವದಲ್ಲಿ ಮೂರು ಉಪಕ್ರಮಗಳು: ಬೆಳಗಿನ ಪ್ರಾರ್ಥನಾವಧಿಯ ಚಟುವಟಿಕೆ, ಪೋಷಕರ ಸಭೆ ಹಾಗೂ FLN ಚಟುವಟಿಕೆಗಳ ಪ್ರಸ್ತುತಿಗೆ ತಾಲೂಕಾ ಹಂತದಲ್ಲಿ ನಡೆದಂತಹ ಪ್ರಗತಿಯ ಹೆಜ್ಜೆಯ ಒಂದು ಸುಂದರ ವೇದಿಕೆ ಇಲ್ಲಿದೆ. ಬನ್ನಿ. ಹಾಯ್ ಮೇಡಮ್, ಯಾವ school?
Salute sir.
All the best. ನಿಮ್ಮ ಬೆಸ್ಟ್. ಹಲೋ ಮೇಡಮ್, ನಮಸ್ತೆ. ಚೆನ್ನಾಗಿ ರೆಡಿ ಆಗಿದ್ದೀರಾ? ಯಾವ ಸ್ಕೂಲು?
All the best sir. ನಮಸ್ತೆ. ಹೌದಾ, ರೆಡಿ ಆಗಿದ್ದೀರಾ ಸರ್?
Ready madam.
Fully ರೆಡಿನಾ? All the best sir. ಯಾವ ಸ್ಕೂಲು?
GHPS Banjarpalya.
Banjarpalya. ನೀವು ಇದ್ದೀರಾ ಇವತ್ತು ಪ್ರೆಸೆಂಟ್ ಮಾಡ್ತೀರಾ?
ಹೌದು.
ಏನು ಹೆಸರು ನಿಮ್ಮದು? ನಿಮ್ಮದು?
Jeevan Gowda.
All the best.
Thanks.
Madam ನಮಸ್ತೆ.
ಹಲೋ, ನಮಸ್ತೆ.
ಯಾವ ಸ್ಕೂಲು ಮ್ಯಾಮ್?
GHPS Madapatna.
ಹೌದಾ, ರೆಡಿ ಹಾಕೊಂಡು ಬಂದಿದ್ದೀರಾ? ಫುಲ್ ರೆಡಿನಾ?
ರೆಡಿ.
ಚೆನ್ನಾಗಾಗಿದೆ ma'am teaching, it's really nice. All the best sir. ನಮಸ್ತೆ ಮೇಡಮ್. ನಮಸ್ತೆ ಸರ್. ಸ್ಕೂಲು?
GHPS Chennahalli.
ಹೌದಾ ಸರ್, ರೆಡಿ ಹಾಕೊ ಬಂದಿದ್ದೀರಾ? ಮೂರು ಆಸ್ಪೆಕ್ಟ್. ಹೌದಾ, all the best sir. Okay madam ನಮಸ್ತೆ.
ಹಾಯ್, ನಮಸ್ತೆ.
ನಮ್ಮ ಶಿಕ್ಷಣ ಸಂಯೋಜಕರು ಮೇಡಮ್, ಸ್ವಾಗತ ಮೇಡಮ್. ಚೆನ್ನಾಗಿ Ready ಆಗಿದೆಯಾ ನಿಮ್ಮ ಕ್ಲಸ್ಟರ್?
Thank you. ತುಂಬಾ ಚೆನ್ನಾಗಿದೆ.
ಹೌದಾ,
ಮಕ್ಕಳು ಏನೇನೋ ರೆಡಿ ಮಾಡಿದ್ದಾರೆ, ಟೀಚರ್ಸ್ ಯಾವ ರೀತಿ ಮಕ್ಕಳನ್ನ ಪ್ರಿಪೇರ್ ಮಾಡಿದ್ದಾರೆ ಅನ್ನೋದು ಇಲ್ಲಿ ಒಂದು ಚಿತ್ರಣನ ಇಲ್ಲಿ ತೋರಿಸ್ತಾ ಇದ್ದಾರೆ.
ಆಲ್ the best. ಹಾಂ ಸರ್ ನಮಸ್ತೆ.
ಪ್ರಾರ್ಥನಾ ಅವಧಿ ಚಟುವಟಿಕೆ ಎಲ್ಲ ರೀತಿ ಮತ್ತೆ ಟೀಚಿಂಗ್ ಏಡ್ಸ್ ಪ್ರತಿಯೊಂದನ್ನು ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ.
ಹೌದಾ, ರೆಡಿ ಆಗಿದ್ದೀರಾ ಸರ್?
ನೋಡಿ ಅದನ್ನ ಆನಂದಿಸಿ.
ಫುಲ್ಲಿ ರೆಡಿನಾ? ಖಂಡಿತ ಮ್ಯಾಮ್, ನಮ್ಮ ಕ್ಲಸ್ಟರಿಗೆ ಆಲ್ the best ಹೇಳಿ ma'am.
All the best Srinagar cluster.
Thank you ma'am, thank you. Madam ಯಾವ ಸ್ಕೂಲು? ನನ್ನ ಕ್ಲಸ್ಟರ್ ಅಲ್ವಾ ಮೇಡಮ್? ಶ್ರೀನಗರ ಕ್ಲಸ್ಟರ್, ಸ್ಕೂಲ್ ಬಂದು ಸುಂಕೇನಹಳ್ಳಿ. ಮೇಡಮ್ ಹೆಂಗೆ ಪ್ರಿಪೇರ್ ಮಾಡಿದ್ದೀರಾ?
ಆಯಾ ಟೇಬಲ್ಗಳಲ್ಲಿ ಸಂಬಂಧಪಟ್ಟ ಶಾಲೆಯ ಶಿಕ್ಷಕರು ಬಿಟ್ರೆ ಬೇರೆ ಯಾರು ಅಲ್ಲಿರಬಾರ್ದು.
ಚೆನ್ನಾಗಿ ಪ್ರೆಸೆಂಟ್ ಮಾಡಿ ಒಂದು ಪ್ರೈಸ್ ತೊಗೊಂಬರ್ಬೇಕು.
ದಯವಿಟ್ಟು ಎಲ್ಲ ಬಂದು ಕೂತ್ಕೊಳ್ಳಿ.
All the best. Hi madam, hi. ಯಾವ ಸ್ಕೂಲು? ಓಕೆ, ರೆಡಿ ಹಾಕೊಂಡು ಬಂದಿದ್ದೀರಾ ma'am? All the best, all the best. ಚೆನ್ನಾಗಿ ಮಾಡಿ ಸರ್. ನಮಸ್ತೆ ಮೇಡಮ್.
ಹಾಂ, ನಮಸ್ತೆ ಮೇಡಮ್.
ಸ್ಕೂಲ್ ಯಾವುದು?
GTHPS Bhavani Nagar, Tanvi.
Bhavani Nagar. Okay okay okay. ಓ, ಇಲ್ಲಿದೆ ಅಲ್ವಾ? ಓಕೆ, ಪ್ರಿಪೇರ್ ಆಗಿದ್ದೀರಾ sir?
Okay, thank you madam.
All the best. Madam ನಮಸ್ತೆ. ಮೇಡಮ್ ಸ್ಕೂಲು ಅದೇ ಅಲ್ವಾ ಹಿಂದ್ಗಡೆ ಗಣಪತಿ ಹಳ್ಳಿ? ಓಕೆ, ಇಬ್ರು. ಓಕೆ ಮೇಡಮ್, ಮೂರು ಆಸ್ಪೆಕ್ಟು ರೆಡಿ ಹಾಕೊಂಡ್ ಬಂದಿದ್ದೀರಾ ma'am? All the best ma'am. Ma'am ನಮಸ್ತೆ.
Madam, ತಮ್ಮ ಸ್ಕೂಲು? ಹೌದಾ, ರೆಡಿ ಹಾಕೊಂಡು ಬಂದಿದ್ದೀರಾ fully? All the best ma'am, ಇಬ್ಬರಿಗೂ ಚೆನ್ನಾಗಿ ಪ್ರೆಸೆಂಟ್ ಮಾಡಿ. ನಮಸ್ತೆ ಮ್ಯಾಮ್. ಓ, ರೆಡಿ ಮಾಡ್ತಾ ಇದ್ದೀರಾ ಇವಾಗ? Awesome, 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 beautiful. Ready ಮಾಡ್ತಾ ಇದ್ದೀರಾ? ಹಾಗೆ ಒಂದು ನಿಮಿಷ ಮಾತಾಡ್ಸ್ಬಿಡ್ತೀನಿ. ಮೇಡಮ್ ನಮಸ್ತೆ, ಯಾವ ಸ್ಕೂಲು?
JSGMPS Ullalu Nagara.
Ullalu Upanagara. Okay ma'am, it's nice, really Pragati Hejje ಥರನೇ ಕಾಣ್ತಿದೆ. All the best ma'am for both of you. Sir ನಮಸ್ತೆ, ಸ್ಕೂಲ್ ಯಾವುದು?
ನಮಸ್ತೆ ಮೇಡಮ್. GHPS Gonipura.
Gonipura. Okay, ready ಹಾಕೊಂಡ್ ಬಂದಿದ್ದೀರಾ ಸರ್? ಇವರು ಸ್ಟೂಡೆಂಟಾ ನಿಮ್ಮ ಜೊತೆ? ನಿಮ್ಮ ಹೆಸರು sir? All the best madam. ನಮಸ್ತೆ.
Hi madam, ನಾನು ಕೆಂಗೇರಿ ಶಾಲೆಯಿಂದ ಬಂದಿದ್ದೀನಿ. ಪ್ರಗತಿ ಹೆಜ್ಜೆ ಎಲ್ಲ ಒಂದು ವರದಿ ರೂಪದಲ್ಲಿ ಮಾಡ್ಸಕ್ಕೆ ಇಷ್ಟಪಡ್ತೀನಿ.
Okay, so really album is very nice ma'am, very creative. Yeah, awesome, awesome, the best ma'am, it's really nice.
Thank you madam. Thank you.
Pragati Hejje ಕಾರ್ಯಕ್ರಮಕ್ಕೆ ಬಂದಿದ್ದೀರಲ್ವಾ, ನಿಮ್ಮ ಸ್ಕೂಲ್ ಪ್ರೆಸೆಂಟ್ ಮಾಡ್ತಾ ಇದೆಯಾ?
ಖಂಡಿತ.
ಸೊ ಏನು ಅನ್ನಿಸ್ತಾ ಇದೆ, ಬರುತ್ತಾ ನಿಮ್ಮ school?
Oh yes, thank you.
All the best ma'am. Sir ನಮಸ್ತೆ.
ಮೇಡಮ್ ನಮಸ್ಕಾರ ಮೇಡಮ್.
ಸರ್, ತಮ್ಮ ಸ್ಕೂಲ್ ಇದೆಯಾ ಯಾವುದಾದ್ರು?
GMPS Kengeri madam.
ಹೌದಾ, ಆಲ್ the best sir. ಬರುತ್ತೆ ಅನ್ನಿಸ್ತಾ ಇದೆಯಾ?
Thank you, ಖುಷಿ ಆಗ್ತಾ ಇದೆ.
ಹೌದಾ, Thank you madam.
ಹೌದು.
ನಮಸ್ತೆ ಮೇಡಮ್, ತಮ್ದು ಯಾವುದಾದ್ರೂ ಸ್ಕೂಲ್ ಪ್ರೆಸೆಂಟ್ ಮಾಡ್ತಿದ್ಯಾ? ತಾವು ಜಡ್ಜಾಗಿ ಬಂದಿದ್ದೀರಾ? All the best ma'am. Madam ನಮಸ್ತೆ, ಯಾವ ಸ್ಕೂಲು?
ನಮಸ್ತೆ. GLPS ಹೊಸ ಭೈರವಳ್ಳಿ ಶಾಲೆ ಮೇಡಮ್.
ರೆಡಿ ಹಾಕೊಂಡು ಬಂದಿದ್ದೀರಾ ಫುಲ್ಲು?
ಮೇಡಮ್,
ರೆಡಿ ಆಗಿದ್ದೀರಾ ಫುಲ್ಲು?
ಎಷ್ಟು ಸಾಧ್ಯವೋ ಅಷ್ಟು ರೆಡಿಯಾಗಿದ್ದೀವಿ madam.
All the best ma'am, ಚೆನ್ನಾಗಿ ಮಾಡಿ.
Thank
Really nice preparation.
ಇದು ಪ್ರಾರ್ಥನಾ ಅವಧಿಗೆ ಮಾಡಿರೋದು.
Oh, it's really creative.
teacher 4, 5ರ ಇಡೀ ಪರಿಸರ ಮತ್ತು ಸಾಮಾನ್ಯ ಜ್ಞಾನ ಇದೆ.
Okay, wow.
ನೋಡ್ತಾ ಹೋದ್ರೆ ಇಡೀ FLN ಬರೀ ಇದೊಂದ್ರಲ್ಲೇ ಕಲಿಸ್ತಾ ಹೋಗ್ಬೋದು ಅಕ್ಷರ ಬಂದ್ಬಿಟ್ಟು.
Okay, FLNಗೋಸ್ಕರನೇ ಮಾಡಿರೋದಾ ಇದು?
FLN plus ಪ್ರಾರ್ಥನಾ ಚಟುವಟಿಕೆ ಎರಡಕ್ಕೂ ಆಗುತ್ತೆ ಅಂತಿದ್ದೀವಿ.
ಓಕೆ,
ಇಲ್ಲಿ
ವಾವ್, ಓಕೆ
ಚಿಹ್ನೆಗಳು, ಇದನ್ನ ತಗೊಂಡು ಮಗು ಚಿಹ್ನೆಯಲ್ಲಿ ಇದು ಪ್ಲಸ್ ಆಗುತ್ತೆ, ಇದು ಇಂಟು, ಇದು ಮೈನಸ್, ಇದು ದೊಡ್ಡದು,
ಓಕೆ, ಇಂಟು ಆಗತ್ತೆ. ಓಕೆ, ಹಾಂ,
ಇದು ಚಿಕ್ಕದು, ಚಿಕ್ಕದು, ಸಮ ಚಿಹ್ನೆ.
ವಾವ್, ಓಕೆ, ಹಾಂ,
ಮತ್ತೆ ಇಲ್ಲಿ ಬಂದಾಗ ಬರೀ 0ರಿಂದ 10ರ ಅಂಕಿ ಒಳಗಡೆ ಮಾಡುತ್ತೆ.
ಮಾಡ್ಬೋದು. ಚೆನ್ನಾಗಾಗಿದೆ ಮ್ಯಾಮ್.
ಇದು ಕಾಗುಣಿತ ಬೇಸಿಕ್ FLN ಗೋಸ್ಕರನೇ.
ಕಾಗುಣಿ. ಓಕೆ.
ಅಕ್ಷರ ಕಲ್ತಾದ್ಮೇಲೆ ಎರಡಂಕಿ ಪದಗಳು, ಮೂರಂಕಿ ಪದಗಳನ್ನ ಮಾಡ್ತೀವಿ. ಅದಾದ್ಮೇಲೆ ಒತ್ತಕ್ಷರ, ಮೂಲಾಕ್ಷರನ್ನು ಓದುವಂತಹ ಒಂದು ಕಿರೀಟಕ್ಕೆ.
ಒಂದು ಪೇಜಲ್ಲಿ ಕವರ್ ಆಗುತ್ತೆ ಅದು.
ಇಲ್ಲ, ಇದು ಎ ಸೌಂಡ್ ಬಂದಿದ್ದು ಐದಿದೆ. ಎಷ್ಟು ಬರುತ್ತೆ ಅಂದ್ರೆ ಐದು ಬರುತ್ತೆ.
ಹ್ಞೂ. ಆಮ್.
ಬರುತ್ತೆ.
ಹಾಂ, ಎಡ್.
ಲೋಹಳ್ಳಿ Ramachandra cluster.
All the best ma'am, all the best ma'am.
Pragati Hejje ಕಾರ್ಯಕ್ರಮದ ಏನು ಕಾಂಪಿಟೇಷನ್ಸ್ ಅಂತ ಕರೆದಾಗ ನಾವು ಬಹಳ.
ಬ್ಲಾಕ್ ಹಂತದ ಪ್ರಗತಿಯ ಹೆಜ್ಜೆಗೆ ನಮ್ಮ ಗಣ್ಯವರೇಣ್ಯರಿಂದ ಗಿಡಕ್ಕೆ ನೀರು ಹಾಕುವುದರ ಮೂಲಕ ಸಾಂಕೇತಿಕವಾಗಿ ಉದ್ಘಾಟನೆ ಕಾರ್ಯಕ್ರಮ ಕೂಡ ನಡೆಯಿತು. ಬಂದಿರುವಂತಹ ಎಲ್ಲ ಗಣ್ಯರು, ಅತಿಥಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಶುಭ ಹಾರೈಕೆಯನ್ನು ನೀಡಿದರು. ಜೊತೆಗೆ ಕಾರ್ಯಕ್ರಮದ ರೂಪುರೇಷೆಗಳನ್ನು ಕೂಡ ನಮಗೆ
ಬಂದಾಗ ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಕೌಶಲಗಳ ಕಾರ್ಯಕ್ರಮದಡಿಯಲ್ಲಿ ಮಕ್ಕಳಿಗೆ ಜುಲೈ ತಿಂಗಳಿನಲ್ಲಿ ಪೂರ್ವ ತಯಾರಿಸಿಕೊಂಡು ಒಂದು ಮೊದಲ ಹೆಜ್ಜೆಯನ್ನ ಇಟ್ವಿ.
ಆಗಿರೋದ್ರಿಂದ ಪ್ರತಿ ಮಗು ಸಹ ಅಲ್ಲಿ ಭಾಗವಹಿಸಿ ಕಲಿಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಎಲ್ಲ ಮಾಹಿತಿಗಳು ಸಹ ಇದೆ. ಆ ಮಗು.
ಎಸ್ ಸುಂಕೇನಹಳ್ಳಿ. ನಾನು ಪ್ರಗತಿಯ ಹೆಜ್ಜೆ ಅಂತಂದ್ರೆ ಲೋಗೋ ಮೂಲಕ ನಾವು ವಿವರಣೆ ಮಾಡಿಕೊಳ್ಳುವ, ಇಡೀ ಗುರಿ ಇಟ್ಕೊಳ್ಳುವ ಅಂತೇಳಿ ನಾವೊಂದು ತ್ರಿಭುಜಾಕಾರ ಪ್ರತಿಯೊಂದು ಮಗುದನ್ನು ನಾವು ವಿಶ್ಲೇಷಣೆ ಮಾಡ್ಕೊಂಡ್ವಿ. ಯಾವ ಮಗು ಹಿಂದುಳಿದಿದೆ, ಯಾವ್ಯಾವ ಆರು ಮಕ್ಕಳನ್ನ ಒಂದನೇ ತರಗತಿಲಿ ಆರು, ಎರಡನೇ ಧಾರಾಳವಾಗಿ ಕೂಡ ದೊಡ್ಡ ಮಕ್ಕಳನ್ನ ನೋಡಿಕೊಂಡು ಪ್ರತಿಯೊಂದನ್ನು FLN ಚಟುವಟಿಕೆಯನ್ನು ಪ್ರಾರ್ಥನಾ ವಿಧಾನ ನಾನು ಮಾಡ್ತೀವಿ ನಾನು ಮಾಡ್ತೀವಿ ಅಂತ ಹೇಳ್ಕೊಂಡು ಅಷ್ಟು ಖುಷಿಯಾಗಿ ಇವತ್ತನ್ನ ಉತ್ಸಾಹನ ಕೊಟ್ಟು ಮಾಡಿದ್ದಾರೆ ಮತ್ತು ಪ್ರಶಂಸೆಯನ್ನು ಮಾಡಿದ್ದಾರೆ, ಕೆಲವೊಂದು ಸಲಹೆಗಳನ್ನು ಕೊಟ್ಟಿದ್ದಾರೆ. ಅದನ್ನೆಲ್ಲ ನಾವು ಸ್ವೀಕಾರ ಮಾಡ್ತಾ ಇದ್ದೀವಿ. ಹಾಗೆಯೇ ಮತ್ತೆ ನಾವು ಪರವಾಗಿ ನಾನು ಹೇಳ್ತಾ ಇದ್ದೀನಿ. ತುಂಬ ಧನ್ಯವಾದಗಳು.
ಕೊನೆಯಲ್ಲಿ ಅತ್ಯುತ್ತಮವಾದ 3 ಶಾಲೆಗಳನ್ನು ಜಿಲ್ಲಾ ಹಂತಕ್ಕೆ ಆಯ್ಕೆ ಮಾಡುವ ಮೂಲಕ ಈ ಒಂದು ಪ್ರಗತಿಯ ಹೆಜ್ಜೆ ಕಾರ್ಯಕ್ರಮ ಮುಕ್ತಾಯವಾಯಿತು. ಇನ್ನೊಂದು ಹೊಸ